ಇವತ್ತು ಪ್ರತಿಯೊಬ್ಬರು ಕೂಡ ಮರೆಯದೆ ಮತದಾನವನ್ನ ಮಾಡಲೇಬೇಕು, ಯಾಕಂದ್ರೆ ನಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕು. ಇನ್ನು ಮೈಸೂರಿನಲ್ಲಿ ಮೊದಲ ಬಾರಿ ವೋಟ್ ಹಾಕ್ತಾ ಇರೋರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಈಗಿನ ಯೂತ್ಸ್ ಪ್ರಮುಖವಾಗಿ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆಗೆ, ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆಗೆ ಅವ್ರು ಯೋಚನೆ ಮಾಡಿ ಮತದಾನ ಮಾಡೋದಕ್ಕೆ ಬಂದಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಮೊದಲ ವೋಟರ್ಸ್, ಮೊದಲ ಬಾರಿ ವೋಟ್ ಹಾಕ್ತಾ ಇರೋರು ವೋಟ್ ಮಾಡ್ಲಿಕ್ಕೆ ಅಂತ ಬಂದಿದ್ದಾರೆ, ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿರತಕ್ಕಂಥದ್ದು. ಮೈಸೂರಿನಲ್ಲಿ ಉತ್ಸುಕರಾಗಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಈಗ ಮೈಸೂರಿನ ಸರ್ಕಾರಿ ವಿಭಜಿತ ಪ್ರಾಥಮಿಕ ಶಾಲೆಯಲ್ಲಿ ನಾವಿದ್ದೇವೆ. ಈ ಒಂದು ನಂಜನಮಳಗೆಯ ಬಳಿ ಇರತಕ್ಕಂಥ ಶಾಲೆಯಲ್ಲಿ ಈಗಾಗಲೇ ಮತದಾರರು ಸರತಿ ಸಾಲಿನಲ್ಲಿ ನಿಂತು ಬೆಳ್ಳಂಬೆಳಗ್ಗೆ ಏನು ಆ ಒಂದು ಬೆಳಗ್ಗೆ 7 ಗಂಟೆಗೆ ಆರಂಭವಾಗಿದೆ ಮತದಾನ ಸಮಯ. ಆಗಾಗ್ಲಿಂದಲೇ ಮಹಿಳೆಯರಿರಬಹುದು, ಜೊತೆಗೆ ಪುರುಷರಿರಬಹುದು, ಜೊತೆಗೆ ಈಗ ಹೊಸ ಮತದಾರರೇನಿದ್ದಾರೆ ಅವರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಮತವನ್ನು ಚಲಾಯಿಸ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಇನ್ನು ಮುಖ್ಯವಾಗಿ ಬಿರುಸಿನಿಂದ ಸಾಗ್ತಾ ಇರತಕ್ಕಂಥ ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಇದೇ ಮೊದಲ ಬಾರಿಗೆ ಮತವನ್ನು ಚಲಾಯಿಸಿರುವಂತಹ ವಿದ್ಯಾರ್ಥಿನಿ ನಮ್ಮೊಟ್ಟಿಗಿದ್ದಾರೆ. ಇದೇ ಫಸ್ಟ್ ಟೈಮ್ ವೋಟಿಂಗ್ ಮಾಡಿರೋದ?
ಹೌದು ಸರ್.
ಏನ್ ಅನ್ಸುತ್ತೆ ಇದೇ ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇರೋದ್ರಿಂದ?
ಚೆನ್ನಾಗಿ ಅನಿಸ್ತಿದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು, ಸೊ it's good.
ಏನು ಓದ್ತಾ ಇದ್ರಿ?
ನಾನು ಸೆಕೆಂಡ್ ಇಯರ್ BBA ಮಾಡ್ತಾಯಿದ್ದೀನಿ ಲಾ ಕಾಲೇಜಲ್ಲಿ.
ಈಗ ಬಹಳಷ್ಟು ಜನ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಮತದಾನ ಮಾಡಲಿಕ್ಕೆ ಹಿಂದೇಟಾಕ್ತಾರೆ. ನೀವು ಹೊಸಬರಾಗಿ ಮತದಾನ ಮಾಡ್ತಾ ಇದ್ದೀರಿ, ಅಂಥವ್ರಿಗೆಲ್ಲ ಏನು ಹೇಳಿ?
ಸರ್, ಮತದಾನ ಮಾಡೋದು ನಮ್ಮ ಹಕ್ಕು. ಸೊ ನಾವು ಅದನ್ನು ನಮ್ಮ ಹಕ್ಕನ್ನ ನಾವು ಯೂಸ್ ಮಾಡ್ಕೊಳ್ಳೇಬೇಕು. ಸೊ ಯಾ.
ಸೊ ಇದುವರೆಗೂ ನೀವು ಮತದಾನ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾರೆ. ನಿಮಗೆ ವಿದ್ಯಾರ್ಥಿ ಸಂದರ್ಭದಲ್ಲಿ ಹೆಂಗ್ ಅನಿಸ್ತಾ ಇತ್ತು, ಏನು ಮತದಾನ ಮಾಡುವಂಥ ಈ ಥರದ ಒಂದು ಪ್ರಕ್ರಿಯೆಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಏನು ಅನಿಸ್ತಾ ಇತ್ತು?
ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. To be a part of this democracy is very good, sir. So
Madam, ತಾವೆಲ್ಲಿಂದ ಬಂದಿದ್ದೀರಿ?
ನಾವು ಅಗ್ರಹಾರ ಸರ್, ಮೈಸೂರು.
ಮತದಾನ ಯಾವ ರೀತಿ ನಡೀತಾ ಇದೆ? ಜೋರಾಗಿ ನಡೀತಾ ಇದೆ ಹೆಂಗೆ?
ಹ್ಞೂ, ನಡೀತಾ ಇದೆ ಸರ್.
Thank you. ಇದು ಮುಖ್ಯವಾಗಿ ಮೈಸೂರಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಮತದಾನ. ಈಗಾಗಲೇ ನಾವು ಕಾಣಬಹುದು, ಮಹಿಳೆಯರು ಬಹಳ ವಿಶೇಷವಾಗಿ ಇವತ್ತು ಬೆಳ್ಳಂಬೆಳಗ್ಗೆ ಮತಕೇಂದ್ರಗಳಿಗೆ ಬರುವ ಮುಖಾಂತರ ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಏನು ದಾಖಲೆಗಳು ಬೇಕಾಗಿದೆ, ID ಕಾರ್ಡ್ಗಳಿರಬಹುದು, ಜೊತೆಗೆ ಇಲ್ಲಿ ಸಿಗ್ತಕ್ಕಂಥ ಒಂದು ಏನು ಗುರುತಿನ ಚೀಟಿಗಳಿರಬಹುದು, ಇದನ್ನೆಲ್ಲವನ್ನು ಕೂಡ ಪಡೆದುಕೊಳ್ಳುವ ಮುಖಾಂತರ ಮತವನ್ನು ಚಲಾಯಿಸ್ತಾ ಇರ್ತಕ್ಕಂಥದ್ದು. ಈಗ ಒಂದಷ್ಟು ಜನರನ್ನು ನಾನು ಮಾತನಾಡ್ಸ್ತಾ ಹೋಗ್ತೀನಿ. ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ನಾನು ಇಲ್ಲೇ ಪಕ್ಕದ್ದೇ ಮನೆ, ಲಕ್ಷ್ಮೀಪತಿ ಅಂತ ನನ್ನ ಹೆಸರು, ಇದೇ ಏರಿಯಾದವರು.
ಬೆಳ್ಳಂಬೆಳಗ್ಗೆ ಮತದಾನ ಮಾಡ್ತಾ ಇದ್ದೀರಿ, ಏನನ್ಸುತ್ತೆ?
ಇನ್ನು ಸ್ವಲ್ಪ ಹೊತ್ತಾದರೆ ಬಿಸಿಲು ಶುರು ಆಗ್ಬಿಡ್ತದೆ. ನಾವು ಯಾವುದೋ ನಂದು ವರ್ಕ್ ಇದೆ, ಅದಕ್ಕೋಸ್ಕರ ವೋಟ್ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ ಇಲ್ಲಿ.
ಹೌದು, ಅಂದ್ರೆ ಈಗ ನಿಮಗೂ ಬೇರೆ ಬೇರೆ ಕೆಲಸ ಕಾರ್ಯಗಳು ಇರೋದ್ರಿಂದ ಬೆಳಗ್ಗೆನೆ ಮುಗಿಸ್ಬಿಡೋಣ ಅಂತ ಹೇಳಿ.
ಬೆಳಗ್ಗೆನೆ ಬೇಗ ಬಂದರೆ ಸ್ವಲ್ಪ ತಣ್ಣಗೂ ಇರುತ್ತೆ, ಮುಗಿಸ್ಬಿಟ್ಟು ನಮ್ಮ ಕೆಲಸ ಆಮೇಲೆ ಮಾಡೋದ ಅಂತ. ವೋಟ್ ಹಾಕಕ್ಕೆ ವೋಟು ಇಂಪಾರ್ಟೆಂಟು, ವೋಟ್ ಹಾಕ್ಬಿಟ್ಟು ಹೋಗೋದ.
ಹೌದು, ತಾವೆಲ್ಲ ಏನ್ ಹೇಳ್ತೀರಾ ಮೇಡಮ್? ಈಗಾಗಲೇ ಬೆಳಗ್ಗೆನೆ ಮತದಾನ ಮಾಡಿದ್ರೆ ಬಹಳಷ್ಟು ಜನ ಹಿಂದೇಟ್ ಹಾಕುವಂಥದ್ದು ಇದೆಲ್ಲ.
ಸರ್, ನಾವು ಈ ಬೂತಿನ ಅಧ್ಯಕ್ಷೆ, 145 ಬೂತ್ ಅಧ್ಯಕ್ಷೆ. ಸುಮಾರು 15 ದಿವಸದಿಂದ ನಾವು ಕೆಲಸ ಕಾರ್ಯಗಳು ತೊಡಗಿಸ್ಕೊಂಡಿದೀವಿ. ನಾವೇ ಫಸ್ಟ್ ಇಲ್ಲಿಗೆ ವೋಟ್ ಮಾಡಬೇಕು ಅಂತ ಒಂದು ಆ ಥರ ನಮಗಿದೆ. ಯಾರಿಗೇ ಆಗಿದ್ರು ಒಂದು ಯಾರೇ ನಿಲ್ಲಿ, ಅವರು ಇವರು ಕಾರ್ಯಕರ್ತರು ನಾವು ಅನ್ಬಾರ್ದು. ನಮ್ದು ಹಕ್ಕು ಇದು, ಮತ ಚಲಾಯಿಸೋದು ನಮ್ಮ ಹಕ್ಕಾಗಿರೋದ್ರಿಂದ ನಾವು ಫಸ್ಟ್ ವೋಟ್ ಮಾಡಬೇಕು ಅಂತ ಬೂತ್ ಅಧ್ಯಕ್ಷಳಾಗಿ ನಾನು ಬಂದು ಮಾಡಿದ್ದೀನಿ ಸರ್. Thank you.
ಇದು ಮತದಾರರ ಮಾತುಗಳು. ಈಗಾಗಲೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಬೆಳಗ್ಗಿನಿಂದಲೇ ಮತದಾನ ಪ್ರಕ್ರಿಯೆ ಬಿರುಸಿನಿಂದ ಸಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, TV5 Mysuru.